ಇವತ್ತು ಯಶವಂತಪುರ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರಿಗೆ ಒಂದು ಕರಾಳ ದಿನ. ಇವತ್ತು ನಮ್ಮ ರಾಜ್ಯದ ಮಹಾನ್ ನಾಯಕ, ನಮ್ಮ ಬಿಜೆಪಿಯ ಭೀಷ್ಮ ಅಂತಾನೆ ಹೇಳ್ಬೇಕು, ಯಡಿಯೂರಪ್ಪನವರ ಹುಟ್ಟುಹಬ್ಬದ ದಿವಸ ನಾವೆಷ್ಟು ಖುಷಿಯಾಗಿರ್ಬೇಕಾಗಿತ್ತು, ಅದಕ್ಕೆಲ್ಲ ತಣ್ಣೀರು ಎರಚಿದ್ದಾರೆ ಸೋಮಶೇಖರ್ ಅವರು. ಯಡಿಯೂರಪ್ಪನವ್ರಿಗೆ ಎಂಥ ಹುಟ್ಟುಹಬ್ಬದ ಉಡುಗೊರೆ ಕೊಟ್ಟಿದ್ದಾರೆ ಅಂತಂತಂದ್ರೆ, ಇವರನ್ನು ನಂಬಿ ಸಾವಿರಾರು ಕೋಟಿ ಅವ್ರಿಗೆ ಅನುದಾನ ಕೊಟ್ಟರು. ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಅನುದಾನ ಬಂತು. ನಾವೇನಾದ್ರೂ ಬಿಜೆಪಿಯವರು, ಮೂಲ ಬಿಜೆಪಿಯವರನ್ನು ಮೋಸ ಮಾಡಿದ್ರು ಅಂತ ಹೇಳಿದ್ರಲ್ಲ ಇವರು, ನಾವೇನಾದ್ರೂ ಮೋಸ ಮಾಡಿದೆ ಇವ್ರು, ನಾವೇನಾದ್ರೂ ಬಿಜೆಪಿ ಅವ್ರು ಏನಾರ ಅವ್ರಿಗೆ ಮೋಸ ಮಾಡಿದ್ರೆ ಇಷ್ಟೊತ್ತು ಕಳೆದೋಗಿರೋರು, ಜನರ ಮನಸ್ಸಿಂದ ಮರೆಯಾಗೋಗಿರೋರು. ಎರಡ್ ಸಾವಿರದ ಬೈ ಎಲೆಕ್ಷನ್ ಆಯ್ತಲ್ಲ, ಅವತ್ತು ನಾವೇನೋ ಮೋಸ ಮಾಡಿದ್ರೆ ಅವತ್ತೇ ಕಳೆದೋಗಿರೋರು. ಅವತ್ತು ಮೋಸ ಮಾಡದೇ ಇರೋರು ನಾವು. ಮತ್ತೆ ಇನ್ನೊಂದು ಮೊನ್ನೆ ನಡೆದಂತ ಹತ್ತೊಂಬತ್ತು ಇಪ್ಪತ್ಮೂರರ ಎಲೆಕ್ಷನ್ ಮೋಸ ಮಾಡೋಕ್ಕಾಗ್ತಾ ಇತ್ತು. ಅವತ್ತು ಮೋಸ ಮಾಡಿದ್ರೆ ಇವತ್ತು ಮೋಸ ಮಾಡ್ತಾ ಇದ್ವಿ. ಎರಡು ಬಾರಿ ಹೆಂಗೆದ್ರು
ನಿಮ್ಮ ಪಾರ್ಟಿಯಿಂದನೇ ಒಬ್ಬರನ್ನ ಸಸ್ಪೆಂಡ್ ಮಾಡಾಯ್ತು ಮಾಡಲಾಯ್ತು.
ಏನೋ ಇವರೆಲ್ಲ ಹೋಗ್ತಾ ಇದ್ದಾನೆ ಅನ್ನೋದು ಅವತ್ತೇ ಕನ್ಫರ್ಮ್ ಆಗಿತ್ತು. ಪಕ್ಷ ಬಿಟ್ಟು ಹೋಗ್ತಾ ಇದ್ದಾನೆ ಅಂದ್ಬಿಟ್ಟು ಆಲ್ರೆಡಿ ಒಂದೆರಡು ಜನ ಮುಂದೆ ಇಟ್ಬಿಟ್ಟವ್ರೆ ಅಂತ ಕನ್ಫರ್ಮ್ ಆಗಿತ್ತು. ಸಮಾಧಾನ ಆಗ್ಲಿ, ಇವ್ರು ಹೇಳಿರೋ ಆಪಾದನೆಗೆ ಅವ್ರ ನಿಜ ಆಯ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಅವ್ರ ಮನಸ್ಸಿಗೆ ಸಮಾಧಾನ ಆಗ್ಲಿ ಅಂತ ಹೇಳ್ಬಿಟ್ಟು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಆದ್ರೆ ಇವ್ರೇನ್ ಮಾಡಿದ್ರು, ಉಳ್ಕೊಂಡ್ರ? ಬಿಜೆಪಿ ಪಕ್ಷ ಇವ್ರಿಗೆ ಏನ್ ಕೊಟ್ಟಿಲ್ಲ? ಪ್ರಧಾನಮಂತ್ರಿಗಳ ಜೊತೆ ವೇದಿಕೆ ಹಂಚ್ಕೊಂಡ್ರು, ಆ ನಮ್ಮ ಗೃಹ ಮಂತ್ರಿಗಳು, ಕೇಂದ್ರದ ಗೃಹ ಮಂತ್ರಿಗಳ ಜೊತೆ ವೇದಿಕೆ ಹಂಚ್ಕೊಂಡ್ರು, ರಾಷ್ಟ್ರದ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಅವ್ರ ಜೊತೆ ವೇದಿಕೆ ಹಂಚ್ಕೊಂಡ್ರು. ಅವತ್ತು ಹೇಳ್ತಾ ಇದ್ರು, ನನ್ನ ಜೀವ ನಾನು ಜೀವಮಾನದಲ್ಲಿ ಈ ಪುಣ್ಯ ನನಗೆ ಸಿಗುತ್ತೆ, ಈ ಒಂದು ಅದೃಷ್ಟ ಸಿಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರಲ್ಲ, ನಾನು ಯಾವತ್ತೂ ಬಿಜೆಪಿ ಬಿಡಲ್ಲ, ಬಿಜೆಪಿಗೆ ಮೋಸ ಮಾಡಲ್ಲ ಅಂತ ಹೇಳ್ತಾ ಇದ್ರು. ಕೇವಲ ಮೂರು ನಾಲ್ಕು ವರ್ಷದಲ್ಲಿ ಎಲ್ಲ ಮರ್ತೋಯ್ತಾ? ಇಷ್ಟೊಂದು ಸ್ವಾರ್ಥ, ಎಷ್ಟೊಂದು ದುರಾಸೆ, ಇಷ್ಟೊಂದು ವಂಚನೆ ಇರೋರು ಉದ್ಧಾರ ಆಗ್ತಾರೇನ್ರಿ ಇವರು? ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಇವತ್ತೇ ಡಿಸೈಡ್ ಮಾಡಿದೀವಿ, ಕ್ಷೇತ್ರದ ಜನತೆ ಪಕ್ಷೇತರವಾಗಿ ಬಿಜೆಪಿ ಅಲ್ಲ, ಜೆ ಡಿ ಎಸ್ ಅಲ್ಲ, ಪ್ರತಿಯೊಬ್ಬರು ಕಾಂಗ್ರೆಸ್ನಲ್ಲೂ ಇವ್ರ ಬಗ್ಗೆ ಅಸೂಯೆ, ಇವ್ರ ಬಗ್ಗೆ ಅಸಹನೆ, ಕೋಪ ಇರೋರು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲ ಸೇರಿ ತಿರುಗಿ ಹೊಡಿತಾರೆ ಇವ್ರಿಗೆ. ಇವ್ರಿಗೆ ಜೀವಮಾನದಲ್ಲಿ ದೊಡ್ಡ ಪಾಠ ಕಲಿಸ್ತಾರೆ. ಈ ತರ ಮೋಸ ಯಾವತ್ತೂ ಮಾಡಬಾರ್ದಾಯ್ತು. ನಾಲ್ಕು ವರ್ಷದಿಂದ ಬಂದು ನಾಲ್ಕನೇ ವರ್ಷಕ್ಕೆ ವಾಪಸ್ ಹೋಗ್ತಿರಲ್ಲ, ರಾಜಕೀಯ ಮಾಡೋಕೆ ನಿಮ್ಗೆ ಯೋಗ್ಯತೆ ಇದೆಯಾ?
ಒಟ್ನಲ್ಲಿ ರಾಜೀನಾಮೆ ಕೊಡಲೇಬೇಕು ಅಂತ ಆಗ್ರಹಿಸ್ತೀರಿ.
ಕೊಟ್ಟೆ ಕೊಡ್ಬೇಕು, ಕೊಟ್ಟೆ ಕೊಡ್ಬೇಕು.
ಕೊಡಲಿಲ್ಲ ಅಂದರೆ?
ಕೊಡ್ಲಿಲ್ಲ ಅಂದ್ರೆ ಏನಾದ್ರು ಒಂದು ಕಾನೂನು ಪ್ರಕಾರವಾಗಿ ಏನು ಹೋರಾಟ ಆಗ್ಬೇಕು ಆಗುತ್ತೆ. ಕೊಡ್ಲಿಲ್ಲ ಅಂತಂದ್ರೆ ಇವರಂತ ಬಂಡ ಇನ್ನೊಬ್ಬ ಇಲ್ಲ.
ಹ್ಞೂ.
ಇಷ್ಟು ಹೇಳಕ್ ನಾನು ಬಯಸ್ತೀನಿ.